ಒಂದು ಕಲಾ ಕಾರ್ಯಕ್ರಮವನ್ನು ನೆಮ್ಮದಿಯ ವಾತಾವರಣದಲ್ಲಿ ಪ್ರತಿಧ್ವನಿ ಇಲ್ಲದೆ ಒಂದು ಸಭಾಂಗಣ ಬೇಕೆಂಬುದು ನಮ್ಮ ಕಲ್ಪನೆ ಆಗಿತ್ತು. ಉಡುಪಿಯಲ್ಲಿ ಯಾರೇ ಒಬ್ಬ ಒಬ್ಬ ರಾಷ್ಟ್ರೀಯ ಮಟ್ಟದ ಅಥವಾ ಅಂತಾರಾಷ್ಟ್ರೀಯ ಮಟ್ಟದ ಒಬ್ಬ ಡ್ಯಾನ್ಸರ್ ಇರ್ಬೋದು, ಸಂಗೀತಗಾರರು ಇರ್ಬೋದು, ಜಾನಪದ ನೃತ್ಯ ಮಾಡೋರು ಇರ್ಬೋದು, ಕಲಾಕಾರರು ಬಂದರು, ಓ ನಾವು ಉಡುಪಿಯ ಕಲಾರಂಗದ ಆ ಆಡಿಟೋರಿಯಮಲ್ಲಿ ನಾವು ಇದಕ್ಕೆ I Y C ಅಂತ short form, Infosys Foundation Yakshagana Development Training and Research Centre, Training and Research Centre, ಅದನ್ನು ಶಾರ್ಟ್ ಆಗಿ I Y C ಅಂತ ನಾವು ಕರಿತಾ ಇದ್ದೇವೆ.
ಹಾಂ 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 I Y C ಅಂತ.
I Y C ಹೇಳಿ.
ಹಾಂ
ಕಲಾರಂಗದ ನಾವು ಇದರ ದೇಖ್ಪಾಲ್ ಮಾತ್ರ, ಇದನ್ನು ರಕ್ಷಣೆ ಮಾಡುವವರು ಮಾತ್ರ.
ಹಾಂ
ಇದು ಕಲಾವಿದರ ಆಸ್ತಿ, ಉಡುಪಿಯ ಆಸ್ತಿ ಅಥವಾ ನಾಡಿನ ಆಸ್ತಿ ಆಗಬೇಕು. ಇನ್ಫೋಸಿಸ್ ಫೌಂಡೇಶನ್ ಕಟ್ಟಿಕೊಟ್ಟದ್ರಿಂದ ಬಾಡಿಗೆ ಕೊಡಲಿಕ್ಕಿಲ್ಲ, ನಾವು ಮೇಂಟೆನೆನ್ಸ್ ಚಾರ್ಜ್ ಮಾಡಬಹುದು.
ಸರ್, ಇಲ್ಲಿ ಧ್ವನಿ ಅದೆಷ್ಟು ಸ್ಪಷ್ಟ ಅಲ್ಲ ಸರ್?
ನೀವು ನಂಬಲಿಕ್ಕಿಲ್ಲ, ಒಂದು ವರ್ಷದ ಹಿಂದೆ ನೀವು ಬರ್ತಿದ್ರೆ ಗೋಲ್ ಗುಂಬಜ್ನಾಗೆ ಇತ್ತಿದ್ದು.
ಹಾಂ ಹಾಂ
ನಾವು ಪರಸ್ಪರ ಮಾತಾಡ್ತಾ ಇದ್ರೆ ನಿಮ್ಮ ಮಾತು ನನ್ಗೆ ಕೇಳ್ತಿರಲಿಲ್ಲ, ನನ್ನ ಮಾತು ನಿಮ್ಗೆ ಕೇಳ್ತಿರ್ಲಿಲ್ಲ.
ಹಾಂ
ನಮಗೆ ಆಶ್ಚರ್ಯ ಇದೆ, ಹೇಗಪ್ಪ ಇದನ್ನು ಹೇಗೆ ಇನ್ನು ಇಲ್ಲಿ ಕಾರ್ಯಕ್ರಮ ಮಾಡುವುದು ಹೇಳಿ. ಯಾಕಂದರೆ ವಿಂಡೋಸ್ ಕೂಡ ಇಲ್ಲ.
ಹಾಂ
ಆಗೆಲ್ಲ ಆರ್ಥಿಕ ಸಂಕಷ್ಟದಲ್ಲಿತ್ತು, ಇದೆಲ್ಲ ಮಾಡುವುದಿಲ್ಲ ನೀವೇ ಮಾಡ್ಕೊಳ್ಳಿ ಅಂತ ಹೇಳಿದರು.
ಹಾಂ
ಆಗ ಒಮ್ಮೆ ನಾವು ಅಪ್ಸೆಟ್ ಆಗಿದ್ದೆವು. ಆದರೆ ಕೃಷ್ಣನ ದಯೆ ಇದೆಲ್ಲ ಕೂಡಿ ಬಂತು. ಬಂದವರೆಲ್ಲ ಇದನ್ನು ತುಂಬ ಮೆಚ್ಚಿಕೊಂಡಿದ್ದಾರೆ.
ಹಾಂ
ಧ್ವನಿ ಕೂಡ ಉತ್ಕೃಷ್ಟವಾದ ಧ್ವನಿಯ ವ್ಯವಸ್ಥೆ ಕೂಡ ಇಲ್ಲಿದೆ.
ಸರ್, ನಿಜಕ್ಕೂ ಇದೊಂದು ಉಡುಪಿಗೆ ದೊಡ್ಡ ಕೊಡುಗೆ. ಇಲ್ಲಿ ನಿಂತಾಗ ರೋಮಾಂಚನ ಆಗುತ್ತೆ ಸರ್. ಯಾವುದೇ ಒಂದು ವೇದಿಕೆ ಅದು ಎಂತಹ ಕಲಾವಿದರನ್ನು ಪೋಷಿಸುತ್ತೆ, ಬೆಳೆಸುತ್ತೆ, ಅಥವಾ ಎದುರಿಗೆ ಕೂತಂತಹ ಜನರ ಚಪ್ಪಾಳೆಗಳು ನಮ್ಮನ್ನ ಹುರಿದುಂಬಿಸೋದು, ಪ್ರೋತ್ಸಾಹಿಸೋದು ಅಥವಾ ನಮ್ಮನ್ನ ಮೇಲೆತ್ತೋದಿದೆಯಲ್ಲ ಸರ್, ಅದಕ್ಕೆ ಈ ಒಂದು ಇನ್ಫೋಸಿಸ್ ಫೌಂಡೇಶನ್ನು ಮತ್ತೆ ಯಕ್ಷಗಾನ ಕಲಾರಂಗದ ಈ ಒಂದು ಪ್ರಯತ್ನ ನಿಜಕ್ಕೂ ಒಂದು ದೊಡ್ಡ ಸ್ಫೂರ್ತಿಯ ಸೆಲೆಯಾಗಬಹುದು ಅಂತ. ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ಉಡುಪಿಯ ಸಾಂಸ್ಕೃತಿಕ ಕ್ಷೇತ್ರಕ್ಕೊಂದು ಸಿಹಿ ಸುದ್ದಿ. ಇಲ್ಲಿ ಇನ್ಫೋಸಿಸ್ ಫೌಂಡೇಶನ್ ವತಿಯಿಂದ ಉಡುಪಿಯ ಯಕ್ಷಗಾನ ಕಲಾರಂಗಕ್ಕೆ ಒಂದು ವಿಶೇಷವಾದಂತಹ ಒಂದು ಕಟ್ಟಡ ನಿರ್ಮಾಣಗೊಳ್ತಾ ಇದೆ. ಇದೀಗ ಕೊನೆಯ ಹಂತದಲ್ಲಿದೆ. ಇನ್ನು ಕೆಲವೇ ದಿನಗಳಲ್ಲಿ ಇದರ ಉದ್ಘಾಟನೆಯಾಗಲಿದೆ. ಯಕ್ಷಗಾನಕ್ಕೆ ಮತ್ತು ಯಕ್ಷಗಾನ ಕಲಾವಿದರಿಗೋಸ್ಕರ ಆರಂಭ ಆದಂತಹ ಒಂದು ಸಂಸ್ಥೆ ಯಕ್ಷಗಾನ ಕಲಾರಂಗ. ಸೊ ಆ ನಂತರ ಇದು ಕೇವಲ ಯಕ್ಷಗಾನಕ್ಕೆ ಮಾತ್ರ ಸೀಮಿತಗೊಳ್ಳಿಲ್ಲ, ಬೇರೆ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲೂ ತೊಡ್ಕೊಂತು. ಬಡ ಮತ್ತೆ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಅಷ್ಟು ಮಾತ್ರ ಅಲ್ಲ, ಈಗ ಮನೆ ಕಟ್ಟಿಕೊಡೋದು ಒಂದು ಎರಡು ಮೂರು ಮನೆ ಅಂತ ತಿಳ್ಕೊಂಡಿದ್ರೆ ಈಗ ಐವತ್ತ ಎರಡು ಮನೆಗಳ ನಿರ್ಮಾಣ ಆಯಿತು. ಸೊ ಈ ಹಂತದಲ್ಲೇ ಉಡುಪಿಯ ಒಂದು ಸಾಂಸ್ಕೃತಿಕ ವಲಯಕ್ಕೆ ಒಂದು ಅತ್ಯಂತ ಖುಷಿ ಅಥವಾ ಸಂಭ್ರಮದ ಒಂದು ಕೊಡುಗೆ ಇದು ಇನ್ಫೋಸಿಸ್ ಫೌಂಡೇಶನ್ನಿಂದ ಕೊಡುಗೆಯಾಗಿ ಬಂದಿರುವಂತಹ ಕಟ್ಟಡ. ಸರಿ, ಇದರ ಪರಿಚಯ ಮಾಡಬೇಕು, ಇಲ್ಲಿ ಏನೇನೆಲ್ಲ ಇದೆ, ಯಾವುದೆಲ್ಲ ಚಟುವಟಿಕೆಗಳಿಗೆ ಇದು ಇನ್ನೂ ನೀವು ಕೊಡ್ತೀರಿ ಅಂತ. ಇದರಲ್ಲಿ ಮುನ್ನೂರ ಎಂಬತ್ತ ಎಂಟು ಸೀಟ್ಗಳಿವೆ ಅಲ್ಲ ಸರ್?
ಕೆಳಗಿನ ಅಂತಸ್ತಿನಲ್ಲಿ ಇನ್ನೂರ ಅರವತ್ತಾರು, ಮೇಲಿನ ಅಂತಸ್ತಿನಲ್ಲಿ ನೂರ ಇಪ್ಪತ್ತೆರಡು ಆಸನಗಳಿವೆ.
ಓಕೆ,
ಅತಿ ಉತ್ಕೃಷ್ಟವಾದಂಥ ಆಸನಗಳು, ಸುಖಾಸನಗಳು ಖಂಡಿತಕ್ಕೂ. ಮತ್ತು ಇಲ್ಲಿ ಎಕೋ ಇಲ್ಲ, ನೀವು ನೋಡ್ತಾ ಇದ್ದೀರಿ, ಎಕೋ ಇಲ್ಲ, ಎಕೋಸ್ಟಿಕ್ ಒಂದು ಸಭಾಂಗಣ.
ಹೌದೌದೌದು. ಹಾಂ ಹಾಂ
ಮತ್ತು ಸುಮಾರು ಅರವತ್ತು ಎಪ್ಪತ್ತು ಸ್ಪಾಟ್ಲೈಟ್ಗಳಿವೆ.
ಹಾಂ
ಹವಾನಿಯಂತ್ರಿತವಾದಂತಹ ಒಂದು ಕೊಠಡಿ. ಒಂದು ಕಲಾ ಕಾರ್ಯಕ್ರಮವನ್ನು ನೆಮ್ಮದಿಯ ವಾತಾವರಣದಲ್ಲಿ ಯಾವುದೇ ಕಿರಿಕಿರಿ ಇಲ್ಲದೆ, ಮುಖ್ಯವಾಗಿ ಪ್ರತಿಧ್ವನಿ ಆದರೆ ತುಂಬ ಕಷ್ಟ ಆಗ್ತದೆ ಕೇಳಲಿಕ್ಕೆ.
ಹಾಂ ಹಾಂ ಹಾಂ
ಪ್ರತಿಧ್ವನಿ ಇಲ್ಲದೆ ಒಂದು ಸಭಾಂಗಣ ಬೇಕೆಂಬುದು ನಮ್ಮ ಕಲ್ಪನೆ ಆಗಿತ್ತು.
ಹಾಂ
ಸುಮಾರು ಇದು ಇದಕ್ಕೆ ಇಂಟೀರಿಯರ್ಸ್ಗೆ ಸುಮಾರು ಎರಡೂವರೆ ಕೋಟಿ ರೂಪಾಯಿ ವೆಚ್ಚ ಆಗಿದೆ.
ಹಾಂ ಎರಡೂವರೆ ಕೋಟಿ ಅಲ್ಲ ಸರ್?
ಕೋಟಿ. ಇದನ್ನು ನೋಡಿದವರು ಎಷ್ಟು ಜನ ಹೇಳಿದರು ಇದು ಉಡುಪಿಗೆ ಒಂದು ದೊಡ್ಡ ಕೊಡುಗೆ ಹೇಳಿ. ನಮ್ಮ ಆಸೆ ಆಸೆ ಇದ್ದದ್ದು ಹಾಗೆ.
ಹಾಂ ಹಾಂ
ಉಡುಪಿಯಲ್ಲಿ ಯಾರೇ ಒಬ್ಬ ಒಬ್ಬ ರಾಷ್ಟ್ರೀಯ ಮಟ್ಟದ ಅಥವಾ ಅಂತಾರಾಷ್ಟ್ರೀಯ ಮಟ್ಟದ ಒಬ್ಬ ಡ್ಯಾನ್ಸರ್ ಇರ್ಬೋದು, ಸಂಗೀತಗಾರರು ಇರ್ಬೋದು, ಜಾನಪದ ನೃತ್ಯ ಮಾಡೋರು ಇರ್ಬೋದು, ಕಲಾಕಾರರು ಬಂದರು, ಓ ನಾವು ಉಡುಪಿಯ ಕಲಾರಂಗದ ಆ ಆಡಿಟೋರಿಯಮಲ್ಲಿ ನಾವು ಇದಕ್ಕೆ I Y C ಅಂತ short form, Infosys Foundation Yakshagana Development Training and Research Centre, Training and Research Centre, ಅದನ್ನು ಶಾರ್ಟ್ ಆಗಿ I Y C ಅಂತ ನಾವು ಕರಿತಾ ಇದ್ದೇವೆ, I Y C ಹೇಳಿ.
ಹಾಂ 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 I Y C ಅಂತ. ಹಾಂ
ಇಲ್ಲಿ ಅವರು ಇಷ್ಟಪಡಬೇಕು ಇದನ್ನು ಅಂತ ಹೇಳಿ ಯೋಚಿಸಿದ್ದೆವು.
ಹಾಂ
ಸೊ ಇದು ಕಲಾರಂಗದ, ನಾವು ಇದರ ದೇಖ್ಭಾಲ್ ಮಾತ್ರ, ಇದನ್ನು ರಕ್ಷಣೆ ಮಾಡುವವರು ಮಾತ್ರ.
ಹಾಂ
ಇದು ಕಲಾವಿದರ ಆಸ್ತಿ, ಉಡುಪಿಯ ಆಸ್ತಿ ಅಥವಾ ನಾಡಿನ ಆಸ್ತಿ ಆಗಬೇಕು.
ಹಾಂ
ಆಗ ಮಾತ್ರ ನಮಗೆ ನೆಮ್ಮದಿ. ನಾವು ಮಾತ್ರ ಇಲ್ಲಿ ಕಾರ್ಯಕ್ರಮ ಕೊಡಬೇಕು, ಉಳಿದವರು ಅಲ್ಲ.
ಹಾಂ
ಇಲ್ಲ, ಇದು ಇಡೀ ಸಹೃದಯರ ಆಸ್ತಿ. ಇದನ್ನು ಕಾಪಿಡುವುದು ಮಾತ್ರ ನಮ್ಮ ಕೆಲಸ ಕಾರ್ಯ. ಈ ಹಿನ್ನೆಲೆಯಲ್ಲಿ ಇದನ್ನು ನಾವು ಬಾಡಿಗೆಗೂ ಕೊಡಲಿಕ್ಕಿಲ್ಲ.
ಹಾಂ
ನಮಗೆ ಇದೊಂದು ಇನ್ಫೋಸಿಸ್ ಫೌಂಡೇಶನ್ ಕಟ್ಟಿಕೊಟ್ಟದ್ರಿಂದ ಬಾಡಿಗೆ ಕೊಡಲಿಕ್ಕಿಲ್ಲ. ನಾವು ಮೇಂಟೆನೆನ್ಸ್ ಚಾರ್ಜ್ ಮಾಡಬಹುದು.
ಹಾಂ ಹಾಂ
ಖಂಡಿತಕ್ಕೂ ನಾವು ಯಾವುದೇ ಸಂಘಟನೆಗಳಿಗೆ ಗಳಿಂದ ಹಣವನ್ನು ಸೆಳೆದುಕೊಳ್ಳುವ ಮನೋಭಾವದವರಲ್ಲ.
ಹಾಂ
ಅವರಿಗೆ ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಒಂದು ಸಭಾಂಗಣ ಸಿಗಬೇಕು ಎಂಬುದು ನಮ್ಮ ಆಶಯ. ಸೊ ಕನಿಷ್ಠ ವಾರಕ್ಕೆ ಒಂದು ಕಾರ್ಯಕ್ರಮ ಆದರೂ ಇಲ್ಲಿ ಆಗಬೇಕು.
ಹಾಂ
ಆಗ ಈ ಕಟ್ಟಡಕ್ಕೆ ನಿಜಾರ್ಥದಲ್ಲಿ ಜೀವ ಬರ್ತದೆ, ಜೀವ ಕಳೆ ಬರ್ತದೆ, ಕಟ್ಟಿದ್ದಕ್ಕೆ ಸಾರ್ಥಕ.
<laughs> ಸರ್, ನನಗಿಲ್ಲಿ ಈಗ ಒಂದು ಹಾಲು ಅಥವಾ ಈ ಸೀಟ್ಗಳು ಕೂಡ ನೋಡಿ ಎಷ್ಟು ಆರಾಮದಾಯಕ ಒಂದು ಸೀಟು. ಅಷ್ಟು ಮಾತ್ರ ಅಲ್ಲ, ನನಗೆ ನಿಮ್ಮ ಲೈಟಿಂಗ್ ಇದನ್ನು ನೋಡುವಾಗಲೇ ಆಶ್ಚರ್ಯ ಆಗುತ್ತೆ. ಯಾಕೆಂದರೆ ಇಲ್ಲಿ ಬೇರೆ ಯಾವುದೇ ಹಾಲು ಅಥವಾ ಬೇರೆ ಬಯಲು ರಂಗಮಂಟಪ ಅದು ಏನೇ ಇದ್ರೂ ಕೂಡ ಸೊ ಅಲ್ಲಿ ಲೈಟಿಂಗೋಸ್ಕರನೇ ಖರ್ಚು ಮಾಡಬೇಕಾಗಿರುತ್ತೆ ಅಥವಾ ಅದನ್ನು ತೆಗೆಯೋದು ಹಾಕೋದು. ಆದರೆ ಇಲ್ಲಿ ಅಳವಡಿಸಿರೋ ಸಿಸ್ಟಮನ್ನು ನೋಡಿದಾಗ ಬಹಳ ಆಶ್ಚರ್ಯ ಆಗುತ್ತೆ ಸರ್. ಸರ್, ಅದಕ್ಕೇ ಎಷ್ಟು ಖರ್ಚಾಗಿರ್ಬೋದು ಸರ್ ಕೇವಲ ಲೈಟಿಂಗ್ಗಳಿಗೆ?
ಲೈಟಿಂಗ್ ಒಳಗಿನ ಇಂಟೀರಿಯರ್ಸ್ಗೆ ಸುಮಾರು ಎರಡೂವರೆ ಕೋಟಿ ರೂಪಾಯಿ ವೆಚ್ಚ ಆಗಿದೆ, ಕೇವಲ ಎರಡೂವರೆ.
ಓಹೋ ಹೋ ಹೋ ಹಾಂ
ಇದು ಫೌಂಡೇಶನ್ ಅವರಿಗೆ ಇಷ್ಟು ಕಲ್ಪನೆ ಇರಲಿಲ್ಲ, ಇದು ಹಠದಲ್ಲಿ ನಾವು ಮಾಡಿಸಿದ್ದು.
ಹಾಂ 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 ಹಾಂ
ಕಡೆಗೆ ಅವರು ನಮ್ಮ ಅನ್ನ ಅರ್ಥ ಮಾಡಿಕೊಂಡ್ರು. ಇದಕ್ಕಾಗಿ ನಾನು ನಿನಾಸಿ ನಮ್ಮನ್ನ ಪುರುಷೋತ್ತಮ್ ತಲ್ವಾಟ್, ಮೈಸೂರಿನ ಮಧು ಮಧುಸೂದನ್ರವರು, ಸ್ಥಳೀಯ ಪ್ರದೀಪ್ ಚಂದ್ರರು, ಜೀವನ್ ರಾಮ್ ಸುಳ್ಳಿ ಎಲ್ಲ ತುಂಬ ಮಾರ್ಗದರ್ಶನ ನೀಡಿದ್ದಾರೆ.
ಹಾಂ
ಬಂದು ಆಗಾಗ ಬಂದು ಇದಕ್ಕೆ ಮಾರ್ಗದರ್ಶನ ನೀಡಿದ್ದಾರೆ.
ಹಾಂ
ಈ ಸಂದರ್ಭದಲ್ಲಿ ಅವರನ್ನು ನಾನು ನೆನಪು ಮಾಡ್ಕೊಳ್ಬೇಕು.
ಹಾಂ
ಇನ್ನಷ್ಟು ಲೈಟಿಂಗ್ಗಳು ಬೇಕು, ಇನ್ನೊಂದು ಅವರ ಲೆಕ್ಕದಲ್ಲಿ ಮೂವತ್ತು ನಲವತ್ತು ಲೈಟಿಂಗ್ಗಳಾಗಬೇಕು. ಅದಕ್ಕೆ ಬೇಕಾದಂತಹ ಎಲ್ಲ ವ್ಯವಸ್ಥೆಯನ್ನು, ಪಾಯಿಂಟ್ಗಳನ್ನು ನಾವು ಇಟ್ಟಿದ್ದೇವೆ.
ಹಾಂ
ಹಾಗೆ ಮಧ್ಯದಲ್ಲಿ ಇನ್ನೊಂದು ಕರ್ಟನ್ ಬೇಕಾಗಿದೆ, ಅದರ ವ್ಯವಸ್ಥೆಯನ್ನು ಮಾಡಬೇಕು.
ಅದು ಮುಂದಿನ ದಿವಸದಲ್ಲಿ ಆದೀತು. ಯಾಕಂದರೆ ಈಗ ಏನು ಹದಿನೈದು ಪಾಯಿಂಟ್ ಎಂಟು ಕೋಟಿಯ ಒಂದು ಬಜೆಟ್ ನಮಗೆ ಸಿಕ್ಕಿದೆ, ಅದು ಪೂರ್ತಿ ಖಾಲಿಯಾಗಿದೆ.
ಹಾಂ
ಆದರೆ ಮುಂದಿನ ದಿವಸದಲ್ಲಿ ಆ ಸವಾಲು ನಮಗಿದೆ. ನಾನು ಈಗಾಗಲೇ ಹೇಳಿದ ಹಾಗೆ ಇದು ಒಂದು ಪರಿಪೂರ್ಣ ಥಿಯೇಟ್ರ್ ಆಗಬೇಕು.
ಹಾಂ
ಈಗ ನೀವು ನಾಲ್ಕು ನೋಡಿದರು, ನಾವು ಈಗ ವುಡ್ ಇದಕ್ಕೆ ಮೇಲೆ ಹಾಸಿದ್ದೇವೆ. ಯಾಕಂದರೆ ಕಲಾವಿದರಿಗೆ ಕುಣಿಯುವಾಗ ಅದು ಪುಷ್ ಕೊಡಬೇಕು. ಮರದ ಒಂದು ಆಚ್ಛಾದನೆಯನ್ನು ಕೂಡ ಇದರಲ್ಲಿ ಮಾಡಿದ್ದೇವೆ.
ಹಾಂ
ಕೆಳಬದಿಯಲ್ಲಿ ಈಗಾಗಲೇ ಹೇಳ್ತಾ ಇನ್ನೂರ ಅರವತ್ತಾರು ಸೀಟ್, ಬಾಲ್ಕನಿಯಲ್ಲಿ ನೂರ ಇಪ್ಪತ್ತೆರಡು ಸೀಟ್ ಇದೆ.
ಹಾಂ ಓ, ಇಲ್ಲಿ ಬಾಲ್ಕನಿಯೂ ಇದೆ ಅಲ್ಲ ಸರ್?
ಬಾಲ್ಕನಿ ಇದೆ.
ಹಾಂ
ಲೈಟಿಂಗ್ ಮತ್ತು ಧ್ವನಿ ಕಂಟ್ರೋಲಿಂಗ್ ಮೇಲ್ಬದಿಯಲ್ಲಿ ಮೇಲೆ ಇದೆ.
ಹಾಂ ಮೇಲೇ ಇರುತ್ತೆ. ಹಾಂ
ಎಡಬದಿಯಲ್ಲಿ ಬಡಗು ಮತ್ತು ತೆಂಕುತಿಟ್ಟಿನ ವೇಷಭೂಷಣಗಳ ಫೋಟೋಗಳಿವೆ.
ಹಾಂ
ಹಿಮ್ಮೇಳದ ಪರಿಕರಗಳ ಫೋಟೋಗಳನ್ನು ನಾವು ಕಾಣಿಸಿದ್ದೇವೆ.
ಸರ್, ನಿಜಕ್ಕೂ ಇದೊಂದು ಉಡುಪಿಗೆ ದೊಡ್ಡ ಕೊಡುಗೆ. ಇಲ್ಲಿ ನಿಂತಾಗ ರೋಮಾಂಚನ ಆಗುತ್ತೆ ಸರ್. ಹಾಂ, ಯಾವುದೇ ಒಂದು ವೇದಿಕೆ ಅದು ಎಂತಹ ಕಲಾವಿದರನ್ನು ಪೋಷಿಸುತ್ತೆ, ಬೆಳೆಸುತ್ತೆ, ಅಥವಾ ಎದುರಿಗೆ ಕೂತಂತಹ ಜನರ ಚಪ್ಪಾಳೆಗಳು ನಮ್ಮನ್ನು ಹುರಿದುಂಬಿಸೋದು, ಪ್ರೋತ್ಸಾಹಿಸೋದು ಅಥವಾ ನಮ್ಮನ್ನು ಮೇಲೆತ್ತೋದಿದೆಯಲ್ಲ ಸರ್, ಅದಕ್ಕೆ ಈ ಒಂದು ಇನ್ಫೋಸಿಸ್ ಫೌಂಡೇಶನ್ನು ಮತ್ತು ಯಕ್ಷಗಾನ ಕಲಾರಂಗದ ಈ ಒಂದು ಪ್ರಯತ್ನ ನಿಜಕ್ಕೂ ಒಂದು ದೊಡ್ಡ ಸ್ಫೂರ್ತಿಯ ಸೆಲೆಯಾಗಬಹುದು ಅಂತ.
ಇದರ ಲೋಕಾರ್ಪಣೆ ಕಾರ್ಯಕ್ರಮ ಇಪ್ಪತ್ತು ಮತ್ತು ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡು, ಇಪ್ಪತ್ತ್ಮೂರು ಈ ನಾಲ್ಕು ದಿವಸಗಳಲ್ಲಿ ಜರುಗ್ತದೆ. ಇಪ್ಪತ್ತನೇ ತಾರೀಕು ಪೂರ್ವಾಹ್ನ ಒಂಬತ್ತು ಗಂಟೆಗೆ ಐವತ್ತೆರಡನೇ ಮನೆ ವಿದ್ಯಾಪೋಷಕ ವಿದ್ಯಾರ್ಥಿ ಸೃಷ್ಟಿಗೆ ಚೇರ್ಕಾಡಿಯಲ್ಲಿ ಒಂದು ಮನೆಯನ್ನು ಉಜ್ವಲ್ ಡೆವಲಪರ್ಸ್ನ ಮಾಲಕರಾದ ಪಿ ಪುರುಷೋತ್ತಮ್ ಶೆಟ್ಟಿಯವರು ತಮ್ಮ ಮಾತೃಶ್ರೀ ಭಾಗೀರಥಿ ಅಮ್ಮನ ಸವಿನೆನಪಿಗೆ ಭಾಗೀರಥಿ ನಿಲಯವನ್ನು ಕಟ್ಟಿಕೊಟ್ಟು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಅದು ಒಂಬತ್ತು ಗಂಟೆ ಇರುತ್ತದೆ. ಇದರಲ್ಲಿ ಒಂದು ಸಂದೇಶ, ಒಂದು ಬಡ ವ್ಯಕ್ತಿಗೆ, ಒಂದು ಸಮಾಜಕ್ಕೆ ಒಂದು ಮನೆಯನ್ನು ಕಟ್ಟಿಕೊಟ್ಟು ನಿನ್ನ ಸ್ವಂತ ಮನೆಯನ್ನು ಅನುಭವಿಸಿತು ಅನುಭವಿಸು ಎಂಬ ಹಿನ್ನೆಲೆಯಲ್ಲಿ ಆ ದಿವಸ ಪೂರ್ವಾಹ್ನ ಅದಾಗ್ತದೆ. ಅಪರಾಹ್ನದ ಮೇಲೆ ನಾಲ್ಕೂವರೆ ಗಂಟೆಯಿಂದ ವೈದಿಕ ಪ್ರಕ್ರಿಯೆಗಳು ತುಂಬ ವಿಸ್ತಾರವಾದ್ದಲ್ಲ, ಏನು ಮಾಡಬೇಕು ಅಷ್ಟನ್ನು ಮಾತ್ರ. ವಾಸ್ತು ಹೋಮ ಇರ್ಬೋದು, ರಾಷ್ಟ್ರೋಘ್ನ ಹೋಮ ಇರ್ಬೋದು, ಸುದರ್ಶನ ಹೋಮ ಇರ್ಬೋದು, ಇಷ್ಟನ್ನು ಮಾಡಿ ಧಾರ್ಮಿಕ ಪ್ರಕ್ರಿಯೆಗಳು ನಡೀತವೆ. ಇಲ್ಲಿ ಸಂತೋಷ ಅದೇ, ಧಾರ್ಮಿಕ ಮುಖಂಡರು ಕೂಡ ನಮ್ಮ ಚಟುವಟಿಕೆಯನ್ನು ನೋಡಿ ಸೇವಾ ರೂಪದಲ್ಲಿ ಈ ಧಾರ್ಮಿಕ ಕೆಲಸಗಳನ್ನು ಮಾಡ್ತಾ ಇದ್ದಾರೆ.
ಹಾಂ ಹಾಂ
ಇದಕ್ಕೆ ನಾನು ಮಹಾನ್ ಸಂಶೋಧಕ ಹೇಳ್ಬೋದು ಅಥವಾ ಅಷ್ಟಾವಧಾನಿ ಹೇಳ್ಬೋದು, ಅವಧಾನಿ ಸುಬ್ರಹ್ಮಣ್ಯ ಭಟ್, ಗುಂಡಿಬೆಲ್ ಸುಬ್ರಹ್ಮಣ್ಯ ಭಟ್ರನ್ನ ನೆನಪು ಮಾಡ್ಕೊಳ್ಳೇಬೇಕು. ಅವರೊಂದು ಮನೆಯನ್ನು ಕಟ್ಟಿಸಿಕೊಟ್ಟಿದ್ದರು ತಮ್ಮ ತಂದೆಯ ಎಪ್ಪತ್ತನೇ ವರ್ಷಕ್ಕೆ.
ಹಾಂ
ಅವರು ಹೇಳಿದರು, ಇಲ್ಲ ನಮ್ಮ ಇಡೀ ತಂಡ ಸಿದ್ಧವಾಗಿದೆ, ನಾವು ಉಚಿತವಾಗಿ ಇದನ್ನು ಮಾಡ್ತಾ ಇದ್ದೇವೆ ಹೇಳಿ. ಸೀತಾರಾಮ್ ಭಟ್ ಅವರು ಕೂಡ ಕೈ ಜೋಡಿಸಿದ್ದಾರೆ, ಪಂಜ ಭಾಸ್ಕರ್ ಭಟ್ರು ಬರ್ತಾ ಇದ್ದಾರೆ. ಹೀಗೆ ವೈದಿಕಗಳನ್ನು ಸೇವಾ ರೂಪದಲ್ಲಿ ಆ ಪ್ರಕ್ರಿಯೆಗಳನ್ನು ಮಾಡ್ತಾರೆ. ಇದು ನೀವು ಕಾಣ್ತಾ ಇರೋದು ಬಾಲ್ಕನಿ. ಇಲ್ಲೆಲ್ಲ ಫೈರ್ ನಾರ್ಮ್ಸ್ಗಳನ್ನು ಮಾಡಿದ್ದಾರೆ. ಇದೆಲ್ಲ ಫೈರ್ ಡೋರ್ಗಳು.
ಹಾಂ
ಇಷ್ಟು ವಿಸ್ತಾರವಾದ ಪ್ಯಾಸೇಜ್ ಬಿಡ್ಲಿಕ್ಕೆ ಕಾರಣ ಅದೇ ಫೈರ್ ನಾರ್ಮ್ಸ್ಗಳನ್ನು ಅಳವಡಿಸಿದ್ರಿಂದ.
ಹಾಂ
ಇದು ಬಾಲ್ಕನಿ, ಇದರಲ್ಲಿ ನೂರ ಇಪ್ಪತ್ತೆರಡು ಸೀಟ್ಗಳಿವೆ.
ಹಾಂ ಸರ್, ಇಲ್ಲಿ ಧ್ವನಿ ಅದೆಷ್ಟು ಸ್ಪಷ್ಟ ಅಲ್ಲ ಸರ್?
ನೀವು ನಂಬಲಿಕ್ಕಿಲ್ಲ, ಒಂದು ವರ್ಷದ ಹಿಂದೆ ನೀವು ಬರ್ತಿದ್ರೆ ಗೋಲ್ ಗುಂಬಜ್ನಾಗೆ ಇತ್ತಿದ್ದು.
ಹಾಂ ಹಾಂ
ನಾವು ಪರಸ್ಪರ ಮಾತಾಡ್ತಾ ಇದ್ರೆ ನಿಮ್ಮ ಮಾತು ನನ್ಗೆ ಕೇಳ್ತಿರಲಿಲ್ಲ, ನನ್ನ ಮಾತು ನಿಮ್ಗೆ ಕೇಳ್ತಿರ್ಲಿಲ್ಲ.
ಹಾಂ
ನಮಗೆ ಆಶ್ಚರ್ಯ ಇದೆ, ಹೇಗಪ್ಪ ಇದನ್ನು ಹೇಗೆ ಇನ್ನು ಇಲ್ಲಿ ಕಾರ್ಯಕ್ರಮ ಮಾಡುವುದು ಹೇಳಿ. ಯಾಕಂದರೆ ವಿಂಡೋಸ್ ಕೂಡ ಇಲ್ಲ.
ಹಾಂ
ಆಗೆಲ್ಲ ಆರ್ಥಿಕ ಸಂಕಷ್ಟದಲ್ಲಿತ್ತು, ಇದೆಲ್ಲ ಮಾಡುವುದಿಲ್ಲ ನೀವೇ ಮಾಡ್ಕೊಳ್ಳಿ ಅಂತ ಹೇಳಿದರು.
ಹಾಂ
ಆಗ ಒಮ್ಮೆ ನಾವು ಅಪ್ಸೆಟ್ ಆಗಿದ್ದೆವು. ಆದರೆ ಕೃಷ್ಣನ ದಯೆ ಇದೆಲ್ಲ ಕೂಡಿ ಬಂತು. ಬಂದವರೆಲ್ಲ ಇದನ್ನು ತುಂಬ ಮೆಚ್ಚಿಕೊಂಡಿದ್ದಾರೆ.
ಹಾಂ
ಧ್ವನಿ ಕೂಡ ಉತ್ಕೃಷ್ಟವಾದ ಧ್ವನಿಯ ವ್ಯವಸ್ಥೆ ಕೂಡ ಇಲ್ಲಿದೆ.
ಸರ್, ಒಂದು ರೀತಿ ಸಿನಿಮಾ ಥಿಯೇಟರ್ಗಳ ಥರನೇ ಈ ಮ್ಯೂಸಿಕ್ಕು ಅಥವಾ ಈ ಇಲೆಕ್ಟ್ರಿಕಲ್ ಏನೇ ಇದ್ರೂ ಕೂಡ ಅಲ್ಲಿಂದನೇ ನಿರ್ವಹಣೆ ಅಲ್ಲ ಸರ್?
ಇಲ್ಲೇ ಕಂಟ್ರೋಲಿಂಗ್ ಇಲ್ಲೇ, ಅಲ್ಲಿಲ್ಲ, ಇಲ್ಲೇ ಇದೆ ಅದರ ಎಲ್ಲ ನಿಯಂತ್ರಣ ಕೂಡ.
ಹಾಂ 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 ಓಕೆ. ಒಂದು ಅತ್ಯಾಧುನಿಕ ಹಾಲ್ ಅಂತಲೇ ಹೇಳ್ಬೋದು ಇದನ್ನು.
ಬೇಕಿತ್ತು ಉಡುಪಿಗೆ, ಅದು ಆಯಿತು.
ಹಾಂ ಹಾಂ
ಇನ್ನು ವಿಸ್ತಾರವಾಗಿ ಆಗ್ತಿತ್ತು, ನಮಗೆ ಸ್ಥಳದ ಕೊರತೆ ಇತ್ತು, ಮೂವತ್ತೈದು ಸೆನ್ಸ್ ಜಾಗ.
ಹಾಂ
ಆದ್ದರಿಂದ ಗ್ರೀನ್ ರೂಮ್ ಸ್ವಲ್ಪ ಸಣ್ಣದಾಯಿತು, ಅದು ಸಣ್ಣದಾಗಿದೆ.
ಹಾಂ ಹಾಂ
ಬಲಬದಿಯಲ್ಲಿ ಮಾತ್ರ ಗ್ರೀನ್ ರೂಮ್ ಇದೆ.
ಹಾಂ ಸರ್, ಇಲ್ಲಿಗ ಟೋಟಲ್ ಈ ಒಂದು ಹಾಲಲ್ಲಿ ಒಟ್ಟು ಎಷ್ಟು ಸೀಟ್ಗಳಿವೆ ಅಂದ್ರಿ?
ನಮಗೆ ಸ್ಥಳದ ಅಭಾವದಿಂದ ಮುನ್ನೂರ ಎಂಬತ್ತೆಂಟು ಎಕ್ಸಾಕ್ಟ್ ಎಂಟು ಎಂಟು ಇಲ್ಲಿ ನೂರ ಇಪ್ಪತ್ತೆರಡು ಸೀಟುಗಳು, ಕೆಳಗೆ ಹೌದು, ಕೆಳಗೆ ಇನ್ನೂರ ಅರವತ್ತಾರು ಸೀಟುಗಳಿವೆ, ಇನ್ನೂರ ಅರವತ್ತಾರು.
ಮುನ್ನೂರ ಎಂಬತ್ತ ಎಂಟು. ಸೊ ಕೆಳಗೆ ಎಷ್ಟು, ಮೇಲೆ ಎಷ್ಟು ಸರ್? ಹಾಂ ಹಾಂ ಮೇಲ್ಗಡೆ ನೂರ ಇಪ್ಪತ್ತೆರಡು ಸೀಟ್ಗಳು. ಹಾಂ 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 ಓಕೆ. ಇಲ್ಲಿ ಇಂಥ ಒಂದು ಹಾಲಲ್ಲಿ ನಮ್ಮೂರ ಕಲೆಗಳನ್ನು, ಕಲಾವಿದರುಗಳನ್ನು ನೋಡುವ ಒಂದು ಕುತೂಹಲ ನಮಗೆಲ್ರಿಗೂ ಕೂಡ ಇದೆ. ಬನ್ನಿ, ನಾಡಿದ್ದು ಆ ಉದ್ಘಾಟನಾ ಸಮಾರಂಭ, ಆ ನಂತರದ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಅಷ್ಟು ಮಾತ್ರ ಅಲ್ಲ, ಮುಂದಿನ ದಿನಗಳಲ್ಲಿ ಏನೆಲ್ಲ ಆಗ್ತವೆ, ಸೊ ಯಾರೆಲ್ಲ ಕಲಾವಿದರು ಇಲ್ಲೆಲ್ಲ ಬರ್ತಾರೆ ಎನ್ನುವಂತಹ ಕುತೂಹಲದೊಂದಿಗೆ ನಮಸ್ಕಾರ.